Hello friends, welcome back to my channel SMG ಅಪ್ಡೇಟ್ಸ್ಗೆ.
Friends, ಇವತ್ತಿನ ಮಾಹಿತಿ ಏನಂದರೆ ಯಾವ ಎಕ್ಸಾಮ್ಗೆ ಯಾವ Magzine Best ಅಂತ ನೋಡೋಣ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಇವಾಗ ನೀವು ಎರಡು ಬೆಸ್ಟ್ ಮ್ಯಾಗ್ಝಿನ್ಸ್ನ ನೋಡ್ಬೋದು, ಒಂದು ಸ್ಪರ್ಧಾ ಅರಿವು ಮತ್ತು ಒಂದು ಸ್ಪರ್ಧಾ ವಿಜೇತ. ಓಕೆನಾ? ಇವಾಗ ಮಾರ್ಕೆಟಲ್ಲಿ ತುಂಬ ಓಡ್ತಿರೋ ಎರಡು ಮ್ಯಾಗ್ಝಿನ್ಸ್ ಅಂದರೆ ಒಂದು ಸ್ಪರ್ಧಾ ಅರಿವು ಮತ್ತು ಸ್ಪರ್ಧಾ ವಿಜೇತ. ಸ್ಪರ್ಧಾ ವಿಜೇತ ಅಂತೂ ಇದು ಒಂದು ಹಳೆ ಮ್ಯಾಗ್ಝಿನ್ ಅಂತಲೇ ಹೇಳ್ಬೋದು. ಯಾಕಂದರೆ 17 ವರ್ಷದಿಂದ ಇದೆ ನೋಡಿ, ಇದು 17 ವರ್ಷದಿಂದ ಬರ್ತಿದೆ. ಇದು ಸ್ಪರ್ಧಾ ಅರಿವು ಒಂದು 2 year 3 year ಆಯಿತು ಅನಿಸುತ್ತೆ ಇವಾಗ ಸ್ಟಾರ್ಟ್ ಆಗಿರೋದು. ಮತ್ತು ಯಾವ ಮ್ಯಾಗ್ಝಿನ್ ಯಾವುದಕ್ಕೆ ಎಕ್ಸಾಮ್ಗೆ ಇವಾಗ ಯಾವುದು ಬೆಸ್ಟು, ಯಾವ ಎಕ್ಸಾಮ್ಗೆ ಯಾವುದು ಓದಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಇದೆ. ನನ್ನ ಪ್ರಕಾರ ಸ್ಪರ್ಧಾ ವಿಜೇತ ಮತ್ತು ಸ್ಪರ್ಧಾ ಅರಿವು. ಸ್ಪರ್ಧಾ ವಿಜೇತದಲ್ಲಿ ಏನಪ್ಪ ಅಂದರೆ ಜಾಸ್ತಿ ಲೆಂದಿ ಕೊಟ್ಟಿರ್ತಾರೆ, ಲೆಂದಿ, ಓಕೆನಾ? ಇದರಲ್ಲಿ ತುಂಬ ಮಾರ್ಕ್ ಮಾಡ್ಕೊಂಡು ನೀವು ಜಾಸ್ತಿ ಓದಬೇಕಾಗುತ್ತೆ. ಪಾಯಿಂಟ್ ಟು ಪಾಯಿಂಟ್ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಇದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಚೆನ್ನಾಗಿರುತ್ತೆ, ಪಾಯಿಂಟ್ ಟು ಪಾಯಿಂಟ್ ಚೆನ್ನಾಗಿರುತ್ತೆ. ಇದು ಲಾಸ್ಟಲ್ಲಿ ನೋಡೋಣ ಯಾವ ಮ್ಯಾಗ್ಝಿನ್ಸು ಯಾವ ಎಕ್ಸಾಮ್ಗೆ ಅಂತ. ಮತ್ತು ಇದರಲ್ಲಿ ಏನಿರುತ್ತೆ ಅಂದರೆ ಸ್ಪರ್ಧಾ ಅರಿವಲ್ಲಿ, ಸ್ಪರ್ಧಾ ಅರಿವು ಸಾರಿ, ಇದು ಫಸ್ಟ್ ಒಂದು ಸ್ಪರ್ಧಾ ವಿಜೇತ ಅಲ್ಲ, ಸ್ಪರ್ಧಾ ವಿಜೇತದಲ್ಲಿ ಜಾಸ್ತಿ ಆಯ್ಕೆ ಆಗಿರೋದು ಸೆಲೆಕ್ಟ್ ಆಯ್ಕೆ ಮತ್ತು ಪ್ರಶಸ್ತಿಗಳು, ಇಂಥವು ಒಂದು ಸ್ವಲ್ಪ ಡೆತ್ ಆಗಿರೋದ್ರ ಬಗ್ಗೆ ಈ ಥರದ್ದು, ಮತ್ತು ರಿಪೋರ್ಟ್ ರ್ಯಾಂಕ್ ಈ ಥರದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ ಅವರು. ಇವ್ರದ್ರಲ್ಲಿ ಇರ್ತವೆ, ಸ್ಪರ್ಧಾ ವಿಜೇತದ ಅರಿವುದಲ್ಲಿ ಇರ್ತವೆ. ಬಟ್ ಅವ್ರದ್ರಲ್ಲಿ ಏನಂದರೆ environment related, ecology, science and tech, science, general science, ಈ ಥರದ್ರ ಮೇಲೆ ಜಾಸ್ತಿ ಇರೋದು ಯಾವುದಪ್ಪ ಅಂದರೆ ಸ್ಪರ್ಧಾ ಅರಿವು. ಇದು ಸ್ಪರ್ಧಾ ವಿಜೇತ. ಇವು ನೋಡಿ ಆಯ್ಕೆ, ಪ್ರಶಸ್ತಿ ಇವಕ್ರ ಮೇಲೆ ಜಾಸ್ತಿ ಇದೆ. ಇಲ್ಲಿ ನೋಡ್ಬೋದು ನೀವು ನೋಡಿ, ಎಲ್ಲ ಆಯ್ಕೆದು ಕೊಟ್ಟಿದ್ದಾರೆ. ನೆಕ್ಸ್ಟು ರ್ಯಾಂಕು, ಓಕೆನಾ? ರ್ಯಾಂಕ್ ಇಲ್ಲಿದೆ ನೋಡಿ, ಮತ್ತು ಯಾರು ಡೆತ್ ಆಗಿರೋದು, ಇಲ್ಲಿ ಎಷ್ಟನೇದರ ನಡೆದಿದೆ, ಈ ಥರದ ಮೇಲೆ ಜಾಸ್ತಿ ಇರುತ್ತೆ. ಬಟ್ ಇವ್ರದ್ದು ನೋಡಿದ್ರೆ ಸ್ಪರ್ಧಾ ಅರಿವುದು science, environment, ecology, general science ಇದ್ರ ಮೇಲೆ ಜಾಸ್ತಿ ಇರುತ್ತೆ ಅವ್ರದ್ದು, ಓಕೆನಾ? ತುಂಬ ಸ್ಕೀಮ್ಸು ಚೆನ್ನಾಗಿ ಕೊಟ್ಟಿರ್ತಾರೆ ಈ ಥರದ ಮೇಲೆ. ಇದು ಒಂದು ಎರಡು ಪಾಯಿಂಟ್ ಆಯಿತು. ನೆಕ್ಸ್ಟು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಓದೋಕ್ಕೆ ಯಾವ್ದು ಈಸಿ ಆಗುತ್ತೆ ಅಂದರೆ ಸ್ವಲ್ಪ ಜನಕ್ಕೆ ಇದೂ ಆಗುತ್ತೆ, ಸ್ವಲ್ಪ ಜನಕ್ಕೆ ವಿಜೇತನೂ ಆಗುತ್ತೆ. ಸ್ಪರ್ಧಾ ಅರಿವು ಸ್ಪರ್ಧಾ ವಿಜೇತಕ್ಕಿಂತ ಸ್ವಲ್ಪ ಈಸಿ ಆಗುತ್ತೆ ಓದೋಕ್ಕೆ, ಯಾಕಂದರೆ ಜಾಸ್ತಿ ಇರಲ್ಲ, ವರ್ಡ್ಸು ಕಡಿಮೆ ಇರುತ್ತೆ. ಸ್ಪರ್ಧಾ ವಿಜೇತ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಸ್ಪರ್ಧಾ ವಿಜೇತ ಡಿಫಿಕಲ್ಟ್ ಆಗುತ್ತೆ. ನೆಕ್ಸ್ಟು ಪ್ರೈಸ್ ನೋಡೋದಾದರೆ ಇದು 60 ರುಪೀಸಲ್ಲಿ ಸಿಗುತ್ತೆ, ಇದು 80 ಇದೆ, 80 ಇದೆ. ಇದು ಯಾವುದು ಸ್ಪರ್ಧಾ ಅರಿವು. ಪ್ಲಸ್ ಇದಕ್ಕೆ ಕ್ವಶನ್ ಬ್ಯಾಂಕ್, ಕ್ವಶನ್ ಪೇಪರು ಕೊಡ್ತಾರೆ ಮಂತ್ಲಿ ಒಂದು, ಮತ್ತು ಸ್ವಲ್ಪ ಹಿಸ್ಟ್ರಿ ನೋಟ್ಸು ಇರುತ್ತೆ ಸ್ಪರ್ಧಾ ವಿಜೇತ ಅರಿವು ಕಡೆ. ಇಷ್ಟಿದೆ ಇದರಲ್ಲಿ ನೀವು ನೋಡ್ಬೋದು. ಇವಾಗ ಕರೆಂಟ್ ಕರೆಂಟ್ ಟ್ರೆಂಡ್ ನೋಡೋದಾದರೆ ಯಾವುದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಬರ್ತಿದ್ದಾವೆ ಅಂದರೆ ಕರೆಂಟ್ ಟ್ರೆಂಡಲ್ಲಿ science and general science, science and tech, ಓಕೆನಾ? ಇದು ಜನರಲ್ ಸೈನ್ಸು. ಮತ್ತು ಎನ್ವೈರ್ನಮೆಂಟ್ ಎಕಾಲಜಿ, ಎನ್ವೈರ್ನಮೆಂಟ್ ಆ್ಯಂಡ್ ಎಕಾಲಜಿ ಮೇಲೆ ಜಾಸ್ತಿ ಕೇಳ್ತಾರೆ. ಮತ್ತು ಸ್ಕೀಮ್ಸ್ ಮೇಲೇ ಜಾಸ್ತಿ ಇದು ಇರುತ್ತೆ. ಇವು ಸ್ಪರ್ಧಾ ವಿಜೇತದೇನು ಯೂಸ್ ಇಲ್ಲ ಅಂತಲ್ಲ, ಆ ಥರ ಹೇಳ್ತಿಲ್ಲ. ಇದ್ರ ಮೇಲೆ ಜಾಸ್ತಿ ಕವರ್ ಮಾಡ್ತಿದ್ದಾರೆ ಯಾರಂದರೆ ಅರಿವುದವರು. ಅರಿವು ಇವಾಗ ನೀವು ಯಾವುದಪ್ಪ ಇದು ಸ್ಪರ್ಧಾ ವಿಜೇತ. ಇನ್ನೊಂದು ಪಾಯಿಂಟ್ ನೋಡಿ, ಸ್ಪರ್ಧಾ ವಿಜೇತ ಗ್ರೂಪ್ ಸಿ ಮತ್ತು ಡಿ ಹೀಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಇದನ್ನು ಓದಿದ್ರೆ ಸಾಕಾಗುತ್ತೆ. PC ಗೆ ನಡೆಯುತ್ತೆ. ಇದು group B, group A, KS ಲೆವೆಲ್ಗೆಲ್ಲ exam ಇರುತ್ತಲ್ಲ, ಗ್ರೂಪ್ ಬಿ ಎಕ್ಸಾಮ್ಸ್ಗೆಲ್ಲ ಇದು ಸ್ಪರ್ಧಾ ಅರಿವು ಯೂಸ್ ಆಗುತ್ತೆ. ತುಂಬ ಹೆಲ್ಪ್ಫುಲ್ ಇದು. ನೀವು ನೋಡಿರ್ಬೋದು, ಸ್ಪರ್ಧಾ ಅರಿವುದಿಂದನೇ KS ಅಲ್ಲಿ ತುಂಬ ಕ್ವಶನ್ಸ್ ಬಂದಿದ್ದು. ಮತ್ತು ಇದು PSIಗೂ ಇದನ್ನೇ ಓದಿ ಇವಾಗ, ಯಾಕಂದರೆ ಇವರು ಯಾವುದಪ್ಪ ಪ್ರಸನ್ನ ಸರ್ ಬಂದಿರಿಂದ KEAದವರು ಕ್ವಶನ್ ಪೇಪರ್ನು ಟಫ್ ಮಾಡಿದ್ದಾರೆ. ಇದು ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಸ್ಪರ್ಧಾ ವಿಜೇತ ಕಂಟಿನ್ಯೂ ಯಾರು ಓದ್ತಿದ್ದೀರಲ್ಲ ಅದನ್ನು ಕಂಟಿನ್ಯೂ ಮಾಡ್ಬೋದು. ಅದರ ಜೊತೆಗೆ ನೀವು ಇದನ್ನು ಟ್ರೈ ಮಾಡಿ ನೋಡಿ ಸ್ಪರ್ಧಾ ಅರಿವನ್ನು. ಯಾಕಂದರೆ science and tech, environment ecology, schemes ಬಗ್ಗೆ ಚೆನ್ನಾಗಿ ಇದರಲ್ಲಿ ಪಾಯಿಂಟ್ಸ್ ಚೆನ್ನಾಗಿರ್ತವೆ. ಮತ್ತು ಟೈಮ್ನು ಜಲ್ದಿ ಕವರ್ ಮಾಡ್ಬೋದು ಸ್ಪರ್ಧಾ ಅರಿವನ್ನ. ಮತ್ತು ಅದರಿಂದ ಕ್ವಶನ್ ಪೇಪರ್ನು ಕೊಟ್ಟಿರ್ತಾರೆ, ಕ್ವಶನ್ ಪೇಪರ್ ಕೊಟ್ಟಿರ್ತಾರೆ, ಮತ್ತು ನೋಟ್ಸ್ ಕೊಟ್ಟಿರ್ತಾರೆ, ಬೇರೆ ಯಾವುದಾದ್ರೂ ನೋಟ್ಸ್ ಇರುತ್ತೆ, ಅದನ್ನು ನೋಡ್ಕೋಬೋದು. ಮತ್ತು ಕ್ವಶನ್ ಪೇಪರ್ಸ್ನು ಇರುತ್ತೆ. ಈ ಥರ ಇರೋದನ್ನ ಸ್ಪರ್ಧಾ ಅರಿವು ಬೆಸ್ಟ್ ಇದೆ ಇವಾಗ. ಬಟ್ ಪ್ರೈಸ್ 80 ರುಪೀಸ್ ಇದೆ, 80, ಇದು 60 ರುಪೀಸ್ ಇರೋದು ಸ್ಪರ್ಧಾ ವಿಜೇತ, ಓಕೆನಾ? ಮತ್ತು ಇದು ಹಳೇದಿರೋದ್ರಿಂದ ಇವರಿಗೆ ಯಾವ ಥರ ಕ್ವಶನ್ ಬರ್ತಿದೆ ಅಂತ ಇವರು ಚೇಂಜ್ ಮಾಡಿದ್ದಾರೆ ಇವಾಗ ಟ್ರೆಂಡಲ್ಲೆಲ್ಲ. ಇವರು ಕ್ವಶನ್ ಪೇಪರ್ನ ಚೇಂಜ್ ಮಾಡಿದ್ದಾರೆ. ಇವ್ರದ್ದು ಒಳ್ಳೆ ಇವಾಗ ಚೆನ್ನಾಗಿ ಮಾಡಿದೆ ತೆಗಿತಿದ್ದಾರೆ ಇವರು ಸ್ಪರ್ಧಾ ವಿಜೇತವರು. ಬಟ್ ಗ್ರೂಪ್ ಸಿ ಗ್ರೂಪ್ ಡಿಗೆ ಇವಾಗಿನ ಲೆವೆಲ್ PCಗೆ ಗ್ರೂಪ್ ಸಿ ಗ್ರೂಪ್ ಡಿಗೆ ಇದು ಚೆನ್ನಾಗಿರುತ್ತೆ ಸ್ಪರ್ಧಾ ವಿಜೇತ. Group B group A PSI ಲೆವೆಲ್ಗೆ ಎಕ್ಸಾಮ್ಸ್ಗೆಲ್ಲ ಸ್ಪರ್ಧಾ ಅರಿವು ಚೆನ್ನಾಗಿರುತ್ತೆ. ಇಷ್ಟು ಹೇಳ್ತೀನಿ. ಮತ್ತು ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು, ಮ್ಯಾಗ್ಝಿನ್ಸ್ನ ಸುಮ್ಮನೆ ಮ್ಯಾಗ್ಝಿನ್ಸ್ ತೊಗೊಂಬಂದು ಓದ್ಕೊಂಡು ಕೂತ್ಬಿಡ್ತಾರೆ ಡೈಲಿ ಕಂಟಿನ್ಯೂ. ಅದೇ ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು, ಮತ್ತು ಲಾಸ್ಟ್ ಒಂದು 10 ಡೇಸ್ ಇರುವಾಗ ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು, ಮತ್ತು ಮ್ಯಾಗ್ಝಿನ್ಸ್ ಇವಾಗ ರಿಪೋರ್ಟು ಸ್ಕೀಮ್ ಕೊಟ್ಟಿರ್ತಾರೆ. ಸ್ಕೀಮು ಈ ಸ್ಪರ್ಧಾ ವಿಜೇತ ಅವರ ಓದೋರಿಗೆ ಅಲ್ಲಿ ಡೈರೆಕ್ಟಾಗಿ ಎಲ್ಲನೂ ಕೊಟ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಹೆಂಗೆ ಓದಬೇಕು, ಪಾಯಿಂಟ್ ಥರ ಯಾವ ಥರ ಮಾಡ್ಕೊಂಡು ಇಟ್ಕೋಬೇಕು ಲಾಸ್ಟ್ ಟೈಮಲ್ಲಿ, ಅದನ್ನೆಲ್ಲ ಹೇಳ್ತೀನಿ, ಓಕೆನಾ? ಮತ್ತು ಫ್ರೆಂಡ್ಸ್, ಈಗ ಸ್ಪರ್ಧಾ ಅರಿವು ಇದೆಯಲ್ಲ, ಸ್ಪರ್ಧಾ ಅರಿವು ಇವಾಗಿನ ಟ್ರೆಂಡ್ ಕ್ವಶನ್ ಪೇಪರ್ಗೆ ಇದೆಯಲ್ಲ, ಇದು ತುಂಬ ಸೂಟ್ ಆಗ್ತೈತಿ ಇವಾಗ. ಯಾವುದಂದರೆ ಸ್ಪರ್ಧಾ ಅರಿವು. ಮತ್ತು ಇನ್ನೊಂದೇನಪ್ಪ ಅಂದರೆ ವರ್ಲ್ಡ್ ಜಿಯೋಗ್ರಫಿನ ಚೆನ್ನಾಗಿ ಕೊಟ್ಟಿರ್ತಾರೆ. ವರ್ಲ್ಡ್ ಜಿಯೋಗ್ರಫಿ ಮ್ಯಾಪ್ ಹಾಕಿ ಕೊಟ್ಟಿರ್ತಾರೆ. ವರ್ಲ್ಡ್ ಜಿಯೋಗ್ರಫಿ ತುಂಬ ಕವರ್ ಮಾಡಿರ್ತಾರೆ ಸ್ಪರ್ಧಾ ಅರಿವಲ್ಲಿ, ಓಕೆನಾ. ನಾನು ಸ್ಪರ್ಧಾ ವಿಜೇತನೇ ಓದ್ತಿದ್ದೆ ಮೊದಲು, ಇವಾಗ ಸ್ವಲ್ಪ ಟ್ರೆಂಡಿ ಕ್ವಶನ್ ಪೇಪರ್ಗೆ ಮತ್ತು ವರ್ಲ್ಡ್ ಜಿಯೋಗ್ರಫಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದರ ಸಲುವಾಗಿ ಇದನ್ನು ತೊಗೊಂಡಿದ್ದೀನಿ, ಇದನ್ನು ಓದ್ತಿದ್ದೀನಿ ಇವಾಗ. ನೋಡಿ, ನೀವು ನೋಡ್ಬೋದು ನೀವು ಇಲ್ಲಿ ನೋಡಿ ಪರಿಸರ ಅಧ್ಯಯನ ಈ ಥರ ಟಾಪಿಕ್ ವೈಸ್ ಮಾಡಿ ಇಲ್ಲಿ ಯಾವುದೇ ಟಾಪಿಕ್ ಇದಾವೆ ಅಂತಲೇ ಸಬ್ ಎಲ್ಲ ಕೊಟ್ಟಿರ್ತಾರೆ. ಪರಿಸರ ಅಧ್ಯಯನ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಜಿಯೋಗ್ರಫಿ, ಭೂಗೋಳಶಾಸ್ತ್ರ. ಇಲ್ಲಿ ನೋಡಿ ಪ್ರೀವಿಯಸ್ ಘಟನೆಗಳು ಯಾವುದ್ಯಾವ್ದಾಗಿದ್ದವು, ಗ್ರೂಪ್ ಸಿ ಪ್ರಚಲಿತ ಘಟನೆಗಳು, ಓಕೆನಾ. ಸುದ್ದಿ ಚಿತ್ರಣ ಅಂತಲೂ ಇದೆ. ಇಲ್ಲಿ ನೋಡಿ ಈ ಪರಿಸರ ಅಧ್ಯಯನ ಇದೆಯಲ್ಲ, ಇದು ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಇಲ್ಲಿ ಏನಿದಾವಲ್ಲ ಇದು ಎನ್ವೈರನ್ಮೆಂಟಲ್ ರಿಲೇಟೆಡ್ ಜಾಸ್ತಿ ಕೊಟ್ಟಿರ್ತಾನೆ ಇದರಲ್ಲಿ. ಈ ಥರ ಸಬ್ ಕೊಟ್ಟಿರ್ತಾನೆ ಎಲ್ಲ. ಇಲ್ಲಿ ಯೋಜನೆಗಳು ನೋಡ್ಬೋದು ನೀವು, ನಾನು ಹೇಳಿದೆಲ್ಲ ಸ್ಕೀಮ್ಸು ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ರಿಲೇಟೆಡ್ ಜಾಸ್ತಿ ಇರ್ತವೆ ಇದರಲ್ಲೆಲ್ಲ. ಮತ್ತು ನೋಡಿ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಆರ್ಟು ಇದೆ ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಸಪ್ರೇಟ್ ಕರ್ನಾಟಕದ ಸಪ್ರೇಟ್ ಮಾಡಿಬಿಟ್ಟಿರ್ತಾನೆ ಇವನು. ಎಲ್ಲನೂ ಏನಂಗಂದರೆ ಸಪ್ರೇಟ್ ಸಪ್ರೇಟ್ ಕೊಟ್ಟಿರ್ತಾರೆ ಇವರು. ಸ್ಪರ್ಧಾ ಅರಿವುದವರು ತುಂಬ ಒಳ್ಳೆ ಮ್ಯಾಗ್ಝಿನ್ಸ್ ಇರೋದು ಇವಾಗ ನೋಡಿ. ಈ ಥರ ಮ್ಯಾಪ್ ಎಲ್ಲ ಹಾಕಿ ಕ್ಲೀನಾಗೆ ಕೊಟ್ಟಿರ್ತಾರೆ, ನೀವು ಎಲ್ಲನೂ ಓದ್ಕೋಬೋದು. ಯಾವುದೇ ಸ್ಟೇಟಲ್ಲಿ ಏನೇನು ಇದು ಅಂತ ಎಲ್ಲ ಕಟ್ಟಡ ಇದು ಯಾವುದು ಆರ್ಗನೈಸೇಷನ್ ಬಗ್ಗೆ ಡಿಟೇಲಾಗಿ ಕೊಟ್ಟಿರ್ತಾರೆ. ಒಂದು ನ್ಯೂಸಲ್ಲಿ ಬಂದರೆ ಎಲ್ಲನೂ ಕೊಟ್ಬಿಟ್ಟಿರ್ತಾರೆ. ಅದ್ರ ಸಲುವಾಗಿ ಇಂಟರ್ನ್ಯಾಷನಲ್ ರಿಪೋರ್ಟ್ಗಳು ಎಲ್ಲ ಚೆನ್ನಾಗಿರ್ತವೆ ಇದರಲ್ಲಿ. ಇಂಟರ್ನ್ಯಾಷನಲ್ದು ಏನಾದರೂ ನ್ಯೂಸ್ ಇತ್ತಂದರೆ ಅದೆಲ್ಲ ಬಂದಿತ್ತು. ಇಲ್ಲಿ KSA ನೋಡಿ. ಮತ್ತು ಇವ್ರದ್ದು ಹೆಂಗಂದರೆ ಸ್ಪರ್ಧಾ ಅರಿವುದವ್ರದ್ದು ಇವಾಗ ಯಾವುದಾದ್ರೂ ಒಂದು ಹಿಸ್ಟ್ರಿ ಅಂತ ತಗೊಳ್ಳಿ, ಹಿಸ್ಟ್ರಿ ಯಾವುದಾದ್ರೂ ಡೇಟ್ ಆಫ್ ಬರ್ತ್ ಬಂತಂದರೆ ಈಗ ಬಾಲ್ ಗಂಗಾಧರ್ ತಿಲಕ್ ಅವ್ರ ಬಗ್ಗೆ ಡಿಟೇಲಾಗಿ ಕೊಟ್ಟಿರ್ತಾರೆ. ಮತ್ತು ಪಾಲಿಟಿ ಅಂತ ತಗೊಂಡ್ರೆ ಇವಾಗ ಪ್ರೆಸಿಡೆಂಟ್ದು ಏನಾದರೂ ನ್ಯೂಸಲ್ಲಿತ್ತು ಅಂದರೆ ಪ್ರೆಸಿಡೆಂಟದ್ದು ಫುಲ್ ಇವರು ಕೊಟ್ಟಿರ್ತಾರೆ. ಬಟ್ ಇವರು ಈ ಥರದ್ದು ಭಾರಿ ಕವರ್ ಮಾಡ್ತಾರೆ, ಪ್ರೆಸಿಡೆಂಟು, ಗವರ್ನರು ಈ ಥರ. ಇವ್ರದ್ದು ಗ್ರೂಪ್ ಸಿ ನೀನು ಓದ್ತಿದ್ರೆ ಇದು ಒಳ್ಳೆ ಮ್ಯಾಗ್ಝಿನ್ಸು. ಹಳೇದ್ರಿಂದ ಇರೋದ್ರಿಂದ ಗ್ರೂಪ್ ಸಿ ಲೆವೆಲ್ಗೆ ಇವಾಗ ಸ್ವಲ್ಪ ಇನ್ನೂ ಅಪ್ಡೇಟ್ ಮಾಡ್ತಿದ್ದಾರೆ, ಬಟ್ ಇನ್ನೂ ಅಷ್ಟೊಂದು ಅಪ್ಡೇಟ್ ಆಗಿಲ್ಲ. ಅದ್ರ ಕಂಪೇರ್ ಮಾಡಿದ್ರೆ ಇನ್ನೂ ಸ್ವಲ್ಪ ಕವರ್ ಆಗಬೇಕು ಇದರಲ್ಲಿ. ಇವರು ಚೆನ್ನಾಗಿ ಕೊಡ್ತಿದ್ದಾರೆ. ಇದನ್ನು ಓದಿದೆ ನಾನು, ಇದನ್ನೇ ಓದ್ತಿದ್ದೆ ಮೊದಲೇ ನಾನು. ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿರ್ತಾರಲ್ಲ ಒಳಗಡೆ, ಅದಕ್ಕೆ ಓದೋಕೆ ಸ್ವಲ್ಪ ಬೇಜಾರು ಅನಿಸ್ಬಿಡುತ್ತೆ ಇದು. ನೀವೇ ಕರೆಕ್ಟಾಗಿ ಮ್ಯಾಗ್ಝಿನ್ ಮಾರ್ಕ್ ಮಾಡಿಕೊಂಡು ಎಷ್ಟು ಓದಬೇಕು ಅಷ್ಟು. ಮತ್ತು ಇದರಲ್ಲಿ ಈಗ ಮೆಂಟಲ್ ಎಬಿಲಿಟಿನೂ ಕೊಟ್ಟಿರ್ತಾರೆ. ಇಲ್ಲಿ ಪ್ರೀವಿಯಸ್ ಏನು ಕ್ವಶನ್ ಬಂದಿರ್ತಲ್ಲ ಒಂದು 50 ಕ್ವಶನ್ ಕೊಟ್ಟಿರ್ತಾರೆ, ಅದನ್ನು ಬೇಕಾದ್ರೆ ನೀವು ಸಾಲ್ವ್ ಮಾಡ್ಬೋದು. ಮತ್ತು ಲಾಸ್ಟ್ ಆರ್ಗನೈಸೇಷನ್ದು ಇದೊಂದು ಡೀಟೇಲಾಗಿ ಕೊಟ್ಟಿರ್ತಾರೆ. ಇದರಲ್ಲಿ ಕೇಂದ್ರಾಡಳಿತ ಪ್ರದೇಶ ಯಾರು CM ಇದ್ದಾರೆ ಅದ್ರದ್ದೊಂದು ಡೀಟೇಲ್ ಕೊಟ್ಟಿರ್ತಾರೆ. ಮತ್ತು ರಾಜ್ಯಗಳದ್ದು ಕೇಂದ್ರಾಡಳಿತ ಪ್ರದೇಶ. ನೆಕ್ಸ್ಟು ಯಾವುದೇ ಆರ್ಗನೈಸೇಷನು ಮತ್ತು ಯಾರು ಇದರಲ್ಲಿ ಇದು ಇವಾಗ ಪೋರ್ಚುಗಲ್ ಪ್ರಸ್ತುತ ಇದು ಇದೆ ನೋಡಿ, ಕಾರ್ಯನಿರ್ವಹಣೆ ಯಾರು ಮಾಡ್ತಿದ್ದಾರೆ ಅಂತ ಇದರ ಡೀಟೇಲ್ ಕೊಟ್ಟಿರ್ತಾರೆ. ಯಾವ ಇಯರ್ ಎಸ್ಟಾಬ್ಲಿಷ್ ಆಯಿತು, ಮುಖ್ಯಸ್ಥರು ಮತ್ತು ಅಧ್ಯಕ್ಷರು ಕೊಟ್ಟಿರ್ತಾರೆ, ಯಾವ ಕೇಂದ್ರ ಕಚೇರಿಯಲ್ಲಿ. ಇದು ಲಾಸ್ಟಲ್ಲಿ ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್, ಸ್ಪರ್ಧಾ ವಿಜೇತದಲ್ಲಿರುತ್ತೆ ಇದು. ಇದೊಂದು ಪೇಜ್ ತುಂಬ ಇಂಪಾರ್ಟೆಂಟು, ಫಿಕ್ಸ್ ಒಂದು ಕ್ವಶನ್ ಇರುತ್ತೆ. ಮತ್ತು ನೀವು ಇವು ಇಂಡಿಯನ್ ನೋಡ್ಬೋದು, ಇದರಲ್ಲಿ ಪ್ರೆಸಿಡೆಂಟಿಂದ ಹಿಡಿದು PM, CM ಎಲ್ಲರದು ಕೊಟ್ಟಿರ್ತಾರೆ. ಇದರಲ್ಲಿ ಯಾರ್ಯಾರು ಯಾವುದಿದ್ದಾರೆ ಅಂತ ಮಿನಿಸ್ಟ್ರುಗಳು ಇದು ಕೊಟ್ಟಿರ್ತಾರೆ. ಸೊ ಇದು ಲಾಸ್ಟಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೋಬೋದು ನೀವು. ಸ್ವಲ್ಪ ಪ್ರಾಜೆಕ್ಟ್ ಅದು ಕಡಿಮೆ ಕೊಡೋದು ಇವರು, ಸ್ಕೀಮ್ಸ್ ಅದು ಎಲ್ಲ. ಈ ಸ್ಪರ್ಧಾ ವಿಜೇತದಲ್ಲಿ ಕಡಿಮೆ ಇರುತ್ತೆ, ಸ್ಪರ್ಧಾ ಅರಿವಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ಗ್ರೂಪ್ ಎ ಓದ್ತಿದ್ರ ಅಂದರೆ ಗ್ರೂಪ್ ಎ ಮತ್ತು ಬಿ ಇವೆರಡಕ್ಕೆ ಓದ್ತಿದ್ರ ಅಂದರೆ ಸ್ಪರ್ಧಾ ಅರಿವನ್ನ ಪ್ರಿಪೇರ್ ಮಾಡ್ಬೋದು. ಮತ್ತು ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು, ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು ಅಂತ, ಮತ್ತು ಶಾರ್ಟ್ ಟೈಮಲ್ಲಿ ಈಗ ಲಾಸ್ಟ್ ಒಂದು 10 ಡೇಸ್ ಉಳ್ಕೊಂಡಿದೆ ಅಂದರೆ 10 ಡೇಸಲ್ಲಿ ಯಾವ ಥರ ಮ್ಯಾಗ್ಝಿನ್ಸ್ನ ಕವರ್ ಮಾಡಬೇಕು, ಎಲ್ಲ ಮ್ಯಾಗ್ಝಿನ್ಸ್ ಒಂದು 10 ತಿಂಗಳು ಮಂತ್ ಮ್ಯಾಗ್ಝಿನ್ಸ್ನ ಓದಬೇಕಾಗುತ್ತೆ ಒಂದು 10 ಡೇಸಲ್ಲಿ. ಅದನ್ನೇ ಮತ್ತು ಮ್ಯಾಗ್ಝಿನ್ಸ್ನ ಯಾವ ಥರ ಮಾರ್ಕಿಂಗ್ ಮಾಡ್ಕೋಬೇಕು ಅದನ್ನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಬೇಕಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಅದರದ್ದೊಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟು ಇನ್ನು KEA ನೋಡಿ, KEA ಇನ್ನು 1 ಮಂತ್ ಉಳ್ಕೊಂಡಿರೋದು, 1 ಮಂತು. ಮತ್ತು ನಾನ್ HKದವ್ರಿಗೆ 2 ಮಂತು, HKದವ್ರಿಗೆ ಇದ್ರದ್ದೊಂದು ವಿಡಿಯೋ ಮಾಡ್ತೀನಿ. ಕರೆಕ್ಟಾಗಿ ಓದಬೇಕಾಗಿರೋದು ಇನ್ನು 1 ಮಂತಲ್ಲಿ ಏನು ಸುಮ್ಮನೆ ಎಲ್ಲರೂ ಏನೇನೋ ಓದ್ತಿರ್ತಾರೆ, ಬೇಡ ಅದು ಇವಾಗ. ಮತ್ತು ಏನಪ್ಪ ನೆಕ್ಸ್ಟು ನೀವು ಇಲ್ಲಿ ನೋಡ್ಬೋದು, ಪಕ್ಕದಲ್ಲಿ ಒಂದು ವಿಡಿಯೋ ಬರುತ್ತೆ ಇವಾಗ. ಇದು ಯಾವುದಂದರೆ VAO document verification ಹಾಕಿದ್ದೀನಿ ವಿಡಿಯೋ, ಅದನ್ನು ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಬರುತ್ತೆ. ಇದು ಯಾಕೆ ಹಾಕಿದ್ದೀನಿ ಅಂದರೆ ಈ KEA VAO ಆಗುತ್ತೆ, ಅದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಬೇರೆ ಇವಾಗ KEA already ಆಗಿದಾವಲ್ಲ ಅವಕ್ಕೆ ವೆರಿಫಿಕೇಷನ್ಗೂ ಹೆಲ್ಪ್ ಆಗುತ್ತೆ. ಮತ್ತು KPSC ಯಾರು 1:3 ಆದವರು ಅವ್ರಿಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಇಲ್ಲಿ ರೈಟ್ ಸೈಡ್ ವಿಡಿಯೋ ಹಾಕಿದ್ದೀನಿ ನೋಡಿ. ಈ ವಿಡಿಯೋದಲ್ಲಿ ಯಾವುದಪ್ಪ ಪಾರ್ಟ್ 1 ವಿಡಿಯೋ ಇದೆ ನೋಡಿ. ಇದು ಯಾವುದ್ಯಾವ್ದು ಬುಕ್ಸ್ನ ಓದಬೇಕು, ಬುಕ್ಸ್ ಬಗ್ಗೆ ಇದೆ, ಇದನ್ನು ನೋಡ್ಬೋದು ನೀವು. ಮ್ಯಾಗ್ಝಿನ್ಸ್ ಇಷ್ಟು ಡೀಟೇಲ್ ಆಗಿತ್ತು ಫ್ರೆಂಡ್ಸ್, ಓಕೆನಾ? Thank you.